ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನಾನು ಕುಡಿತಾ ಇರೋದು ಕೊಡಂಪುಲಿ ವಾಟರ್. ಸೊ ಯಾರಿಗಾದ್ರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಕರ್ಮ ಯಾವತ್ತು ತಿರುಗಿ ನಮ್ಮ ತಲೆಗೆನೆ ಬರುತ್ತೆ ಅಂತ ಬೇಡಿ. ಮಕ್ಕಳ ಎಜುಕೇಶನ್ಗೋಸ್ಕರ ಯಾರ ಜೊತೆನೂ ಕೈ ಚಾಚಬೇಡಿ, ಯಾಕಂದ್ರೆ ಇವತ್ತು ಸಣ್ಣ ವ್ಲಾಗ್ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಇನ್ನು ಮಳೆಗಾಲ ಬಂತು, ಅವಾಗ ಅವಾಗ ಹಸಿವಾಗ್ತಾನೆ ಇರುತ್ತೆ, ಆದರೆ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನಾನು ಕುಡಿತಾ ಇರೋದು ಕೊಡಂಪುಲಿ ವಾಟರ್. ಸೊ ಯಾರಿಗಾದ್ರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಇಂಟ್ರೆಸ್ಟ್ ಇರುವವರು ಕಾಮೆಂಟ್ ಮಾಡಿ. ಕಮೆಂಟ್ನ ಜೊತೆಗೆ ನಿಮ್ಮ ಹೈಟ್ ವೆಯ್ಟ್ ಕೂಡ ಮೆನ್ಷನ್ ಮಾಡಿ. ನಿಮಗೆ ಆಗುವಂತಹ ಒಂದು ಒಳ್ಳೆಯ ವೆಯ್ಟ್ ಮೆನು ನಾನು ಹೇಳ್ತೀನಿ, ಯಾವ ರೀತಿ ವೆಯ್ಟ್ ಲಾಸ್ಗೆ ಫಾಲೋ ಮಾಡಬೇಕು ಅಂತ. ತುಂಬ ಮಂದಿ ನನ್ನ ಜೊತೆ ಡೀಟೇಲ್ಸ್ ಆಗಿ ಕೇಳ್ತಾ ಇದ್ರು ವೆಯ್ಟ್ ಲಾಸ್ ಹೇಗೆ ಮಾಡಿರೋದು ಅಂತ. ನಾನು ಆಲ್ರೆಡಿ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ, ನಿಮ್ಮ ಮುಂದೆ ಲೈವ್ ಆಗಿನೇ ನಾನು ಅಪ್ಲೋಡ್ ಮಾಡಿರೋದೆಲ್ಲ. ಕೊಡಂಪುಲಿ ವಾಟರ್ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಕೊಡಂಪುಲಿ ವಾಟರ್ನ ಬಗ್ಗೆ ಕೂಡ ಡೀಟೇಲ್ಸ್ ಆಗಿ ಹೇಳ್ತೀನಿ, ಓಕೆನಾ? ಕೊಡಂಪುಲಿ ಅಂದರೆ ಈ ರೀತಿ ಇರುತ್ತೆ, ನೋಡಿದ್ರಲ್ವಾ? ಇದನ್ನು ರಾತ್ರಿ ನೀರಲ್ಲಿ ಹಾಕಿ ನೆಕ್ಸ್ಟ್ ಮಾರ್ನಿಂಗ್ ಕುದಿಸಿ ಕುಡಿಯುವಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳ್ತೀನಿ.
ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಬುಕ್ಗೆ ಬೈಂಡ್ ಎಲ್ಲ ಹಾಕಬೇಕು ಇವತ್ತು. ಸೊ ಎಲ್ಲ ಬುಕ್ಸ್ಗೆ ಇವತ್ತು ನಾನೆಲ್ಲ ನಾಳೆಗೆ ರೆಡಿ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಬುಕ್ಸ್ಗೆ ಬೈಂಡ್ ಹಾಕೋಣ ಫಸ್ಟಿಗೆ. ಇವತ್ತು ಸಂಡೇ, ಎಲ್ಲಿಗೂ ಕೂಡ ಹೊರಗಡೆ ಹೋಗ್ತಾ ಇಲ್ಲ, ಯಾಕಂದರೆ ಮನೆಯಲ್ಲಿ ನಾಳೆ ಹೊಸದಾಗಿ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಫುಲ್ಲು ಬ್ಯುಸಿಯಲ್ಲಿ ಇರ್ತೇವೆ. ಆ್ಯಂಡ್ ನನ್ನ ಮಗನ ಸ್ಕೂಲಲ್ಲಿ ನಾವು ಹೊರಗಡೆಯಿಂದ ಯಾವುದೇ ರೀತಿಯ ಬುಕ್ಸ್ ಎಲ್ಲ ತೆಗಿಲಿಕ್ಕಿಲ್ಲ. ಸೊ ಸ್ಕೂಲಲ್ಲೇ ಕೊಡ್ತಾರೆ ಎಲ್ಲನೂ, ನಾವು ಸ್ಕೂಲಲ್ಲೇ ಪೇ ಮಾಡಬೇಕು. ಹಾಗಾಗಿ ಬೈಂಡ್ ಎಲ್ಲನೂ ಕೂಡ ಸ್ಕೂಲಲ್ಲೇ ಸಿಗುತ್ತೆ, ಆಯಿತಾ? ಸೊ ಇವತ್ತು ಬೈಂಡ್ ಹಾಕೋಣ, ಓಕೆ.
ನಾನು ಬೈಂಡೆಲ್ಲ ಹಾಕುವಾಗ ನೆಲದಲ್ಲೇ ಕೂತ್ಕೊಂಡು ಬೈಂಡೆಲ್ಲ ಹಾಕ್ತೀನಿ. ನೆಲದಲ್ಲಿ ಕೂತ್ಕೊಂಡು ಬೈಂಡ್ ಹಾಕುವಾಗ ಏನೋ ಒಂಥರ ಕಂಫರ್ಟ್ ಫೀಲ್ ಇತ್ತು. ಬುಕ್ಕಿಗೆ ಬೈಂಡ್ ಹಾಕೋದನ್ನ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಹೆಸರು ಹೇಳ್ತಾರೆ. ನಿಮ್ಮ ಊರಿನಲ್ಲಿ ಯಾವ ಹೆಸರಿಂದ ಹೇಳ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಫಸ್ಟ್ ನಾನೊಂದು ಸ್ಯಾಂಪಲ್ ಆಗಿ ಒಂದು ಬೈಂಡ್ ಹಾಕಿ ತೋರಿಸ್ತೀನಿ. ಮೊದಲ ಮಕ್ಕಳೆಲ್ಲ ಈ ತರ ಬೈಂಡ್ ಎಲ್ಲ ಹಾಕೋದು ಕಡಿಮೆ, ಸ್ವಲ್ಪ ನ್ಯೂಸ್ ಪೇಪರ್ಸ್ ಎಲ್ಲ ಇದ್ರೆ ಅದನ್ನೆಲ್ಲ ತೆಗೆದು ಬೈಂಡ್ ಹಾಕ್ತಾ ಇದ್ರು. ನನ್ನ ಒಂದು ಸ್ಕೂಲ್ ಡೇಸ್ ಎಲ್ಲ ಹಾಗೇನೆ ಮಾಡ್ತಾ ಇದ್ದಿದ್ದು. ಕರ್ಮ ಯಾವತ್ತು ತಿರುಗಿ ನಮ್ಮ ತಲೆಗೆನೆ ಬರುತ್ತೆ ಅಂತ ಹೇಳೋದು ಸುಳ್ಳಲ್ಲ. ಯಾಕಂದ್ರೆ ನನ್ನ ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ ಆಗಿರ್ಬೋದು, ಈ ಬುಕ್ಕಿಗೆ ಬೈಂಡ್ ಹಾಕೋದು, ಬ್ಯಾಗ್ ರೆಡಿ ಮಾಡೋದು, ಯೂನಿಫಾರ್ಮ್ ವಾಶ್ ಮಾಡೋದು, ಇದೆಲ್ಲ ನನಗೆ ನನ್ನ ಮನೆಯವರೇ ಮಾಡ್ತಾ ಇದ್ರು. ನನಗೆ ಯಾವ ಕಷ್ಟನೂ ಕೂಡ ಗೊತ್ತಾಗ್ತಾನೆ ಇರಲಿಲ್ಲ. ಸ್ಕೂಲಲ್ಲಿ ಕೊಟ್ಟಿರುವಂಥ ಹೋಮ್ವರ್ಕ್ ಮಾಡೋಕ್ಕೋಸ್ಕರ ಆ್ಯಂಡ್ ಕಾಲೇಜಲ್ಲಿ ಕೊಡುವಂತಹ ಅಸೈನ್ಮೆಂಟ್ಗೆಲ್ಲ ನನ್ನ ಅಕ್ಕನನ್ನ ನಾನು ಡಿಪೆಂಡ್ ಆಗ್ತಾ ಇದ್ದೆ. ಸೊ ನಾನು ತುಂಬಾನೇ ಲೇಜಿ ಇದ್ದೆ ಹೋಮ್ವರ್ಕ್ ಎಲ್ಲ ಮಾಡೋದ್ರಲ್ಲಿ. ಬಟ್ ಇವಾಗ ನೋಡಿ ಎಲ್ಲಾನು ಕೂಡ ನಾನೇ ನನ್ನ ಮಗುದು ಮಾಡ್ತಾ ಇದ್ದೀನಿ. ಸೊ ಇವಾಗ ಬೈಂಡ್ ಹಾಕುವಾಗ ನನ್ನ ಸಿಸ್ಟರ್ನ ನಾನು ತುಂಬಾನೇ ಮಿಸ್ ಮಾಡಿದೆ. ಯಾಕಂದ್ರೆ ನಮ್ಮ ಸ್ಕೂಲ್ ಟೈಮಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ರೆ ಅಕ್ಕ ನಮ್ಮ ಹೇರ್ ಜಡೆಲ್ಲ ಕಟ್ಬಿಟ್ಟು, ಹಾಗೇನೆ ನಮ್ಮ ಸ್ಕೂಲ್ ಬ್ಯಾಗ್ಸ್ ಎಲ್ಲ ರೆಡಿ ಮಾಡಿಕೊಂಡು ಯೂನಿಫಾರ್ಮ್ ಎಲ್ಲ ಐರನ್ ಹಾಕಿ ಎಲ್ಲ ಕೊಡ್ತಾ ಇದ್ಲು. ಮನೆ ಕೆಲಸ ಮಾಡೋದ್ರಲ್ಲಿ, ಬಟ್ಟೆ ವಾಶ್ ಮಾಡೋದ್ರಲ್ಲಿ ಎಲ್ಲ ತುಂಬಾನೇ ಲೇಜಿ ಇದ್ದೆ ನಾನು. ಆವಾಗಿನ ಸಮಯದಲ್ಲಿ ನನ್ನ ಫ್ಯಾಮಿಲಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಮನೆಯಲ್ಲಿದ್ದವರೆಲ್ಲರೂ ಹೇಳ್ತಾ ಇದ್ರು, ಮದುವೆ ಆದ ನಂತರ ಈ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಂತ. ಅವತ್ತು ನಾನು ಲೇಜಿ ಆಗಿದ್ದೆ, ಬಟ್ ಇವಾಗ 10 ಪಟ್ಟರಷ್ಟು ಆ್ಯಕ್ಟಿವ್ ಆಗಿದ್ದೀನಿ. ಅದೇ ತುಂಬ ಖುಷಿ ನನಗೆ. ಮಕ್ಕಳಿಗೆ ಎಜುಕೇಷನ್ ಅನ್ನೋದು ಒಂದು ಒಳ್ಳೆಯ ಅಪರ್ಚುನಿಟೀಸ್ ಆಗಿರುತ್ತೆ. ಮಕ್ಕಳಿಗೆ ಕಲಿಯುವ ಸಮಯದಲ್ಲಿ ನಾವು ಅವರಿಗೆ ಎಜುಕೇಷನ್ ಕೊಡಬೇಕು. ಇನ್ನು ಕೆಲವರ ಪೇರೆಂಟ್ಸಿಗೆ ಹಣ, ಪ್ರಾಪರ್ಟೀಸ್ ಎಲ್ಲ ಇರುತ್ತೆ, ಬಟ್ ಅದೆಲ್ಲ ತಾತ್ಕಾಲಿಕವಾಗಿರೋದು ಅಂತ ಯಾರು ಕೂಡ ಅರ್ಥ ಮಾಡೋದಿಲ್ಲ. ಮಕ್ಕಳಿಗೆ ಎಜುಕೇಷನ್ ಕೊಡೋದ್ರಲ್ಲಿ ತುಂಬಾ ಹಿಂದೆ ಇರ್ತಾರೆ. ಯಾಕೆಂದರೆ ಮಕ್ಕಳಿಗೆ ಏನಾದರೂ ಬಿಸ್ನೆಸ್ ಮಾಡಿಕೊಂಡು ಆ ಒಂದು ಲೈಫಲ್ಲಿ ಸೆಟ್ಲ್ ಆಗಲಿ ಅಂತ ಭಾವಿಸ್ತಾರೆ. ಅಂತಹ ಮೆಂಟಾಲಿಟಿ ಇರುವಂತಹ ಮದರ್ಸಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಎಜುಕೇಷನ್ ಅನ್ನೋದು ಸಾಯೋವರೆಗೂ ಕೂಡ ನಮ್ಮ ಜೊತೆನೇ ಇರುತ್ತೆ, ಅದು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಪ್ರಾಪರ್ಟಿ ಆಗಿರ್ಬೋದು, ಮನಿ ಆಗಿರ್ಬೋದು, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಬಟ್ ನಾವು ಕಲಿತಿರುವಂತಹ ಎಜುಕೇಷನ್ ಅದು ಬರುತ್ತೆ ಹೊರತು ಅದು ಹೋಗೋದೇ ಇಲ್ಲ. ಇನ್ನೇನು ಲೈಫಲ್ಲಿ ನಮಗೆ ನಷ್ಟ ಆಗುತ್ತೆ, ಮನೆ ಮಠ, ಬಂಧುಗಳು, ಪ್ರಾಪರ್ಟೀಸ್, ಬಿಸ್ನೆಸ್ ಎಲ್ಲನೂ ಲಾಸ್ ಆಗುವಾಗ ನಮ್ಮ ಕೈಯಲ್ಲಿ ಧೈರ್ಯವಾಗಿರುವಂಥದ್ದು ಒಂದೇ ಆಗಿರುತ್ತೆ, ಎಜುಕೇಶನ್. ಇನ್ನು ಬರುವಂತಹ ಜನ್ರೇಷನ್ ಅಂದರೆ ಎಜುಕೇಷನ್ನಲ್ಲಿ ತುಂಬಾ ಚೇಂಜಸ್ ಇರುತ್ತೆ. ಹಾಗಾಗಿ ಜಾಸ್ತಿಯಾಗಿ ಮಕ್ಕಳಿಗೆ ನಾವು ಪ್ರಾಪರ್ಟಿ, ಹಣ ಏನು ಕೊಡದಿದ್ರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಆದರೂ ಕೂಡ ಒಂದು ಎಜುಕೇಷನ್ ಕೊಡಿ. ಮಕ್ಕಳಿಗೆ ಬೆಲೆ ಕಟ್ಟೋಕ್ಕಾಗದಂತಹ ಪ್ರಾಪರ್ಟೀಸೇ ಕೊಡ್ತಾ ಇರೋದು ಅದು ಎಜುಕೇಷನ್ ಅನ್ನೋದು. ಇವೇ ನಾವೇನಾದರೂ ಯೂಸ್ ಮಾಡುವ ಡ್ರೆಸ್ ಆಗಿರ್ಬೋದು, ಪರ್ದ ಆಗಿರ್ಬೋದು, ಏನೇ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಎಲ್ಲ, ಇದಕ್ಕೆಲ್ಲ ನಾವು ತೌಸಂಡ್ ತೌಸಂಡ್ ರುಪೀಸ್ ಎಲ್ಲ ಖರ್ಚು ಮಾಡಿಕೊಂಡು ಆ ಒಂದು ಐಟಮ್ಸ್ನ ನಾವು ಪರ್ಚೇಸ್ ಮಾಡ್ತೀವಿ. ಬಟ್ ಅದೇ ಅಮೌಂಟನ್ನು ಎಜುಕೇಷನ್ ಫೀಸ್ ಅಂತ ಕಂಪೇರ್ ಮಾಡುವಾಗ ನಮ್ಮ ಕಣ್ಣಂತೂ ದೊಡ್ಡದಾಗುತ್ತೆ, ಅಷ್ಟು ಫೀಸ್ ಪೇ ಮಾಡಬೇಕಾ ಅಂತ. ಕಳೆದ ವರ್ಷ ನನಗೆ ಸ್ಕೂಲ್ಗೆ ಹಾಕುವಾಗ ತುಂಬ ತುಂಬಾನೇ ಕಷ್ಟ ಆಗಿತ್ತು ಫೀಸ್ ಎಲ್ಲ ಪೇ ಮಾಡೋಕ್ಕೆ, ಬುಕ್ ಪರ್ಚೇಸ್ ಮಾಡೋಕ್ಕೆ ಇನ್ನೊಬ್ಬರನ್ನ ಡಿಪೆಂಡ್ ಆಗಬೇಕಾಗಿತ್ತು. ಈ ವರ್ಷ ಮಕ್ಕಳ ಬುಕ್, ಬ್ಯಾಗ್, ಸ್ಲಿಪ್ಪರ್ಸ್, ಯೂನಿಫಾರ್ಮ್ ಇದನ್ನೆಲ್ಲ ತೆಗಿಯೋಕ್ಕೋಸ್ಕರ ಏನು ಮಾಡಿದೆ ಅಂದರೆ, ಮಂತ್ಲಿ ಮಂತ್ಲಿ ನನಗೆ ಸಿಗುವಂಥ ಸಣ್ಣ ಪುಟ್ಟ ಅಮೌಂಟನ್ನು ಮಕ್ಕಳಿಗೆ ಅಂತ ಒಂದು ಡಬ್ಬದಲ್ಲಿ ಕೂಡಿ ಹಾಕಿದ್ದೆ. ಬ್ಯಾಂಕಲ್ಲಿ ಹಾಕಿದರೆ Paytm ಮುಖಾಂತರ ಏನಾದರೂ ಮಕ್ಕಳು ಕೂಗಿದ್ರೆ ಬಿಸ್ಕೆಟ್, ಹಾಲು ಏನಾದರೂ ತಂದು ನಮ್ಮ ಕೈಯಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಡಬ್ಬದಲ್ಲಿ ಹಾಕಿದರೆ ನಾವು ತೆಗೆಯೋದಿಲ್ಲ. ಅದೊಂಥರ ನಮಗೆ ಹಠ ಇರುತ್ತೆ, ಸ್ಕೂಲ್ ಸ್ಟಾರ್ಟ್ ಆಗುವಾಗನೇ ತೆಗೆಯೋಣ ಅಂತ. ಹಾಗೆಯೇ ಸ್ಕೂಲ್ ಬುಕ್ಸ್, ಬ್ಯಾಗ್ಸ್ಗೆ ಅಂತೇಳಿ ಸಪ್ರೇಟಾಗಿ ನಾನು ಸೇವಿಂಗ್ಸ್ ಮಾಡಿಟ್ಟಿರೋದ್ರಿಂದ ಈ ಸಲ ನನಗೆ ಅಷ್ಟು ಕಷ್ಟ ಗೊತ್ತಾಗಿಲ್ಲ. ಇನ್ನು ನೆಕ್ಸ್ಟ್ ಇಯರ್ ನನ್ನ ಇಬ್ಬರು ಮಕ್ಕಳನ್ನು ಕೂಡ ಸ್ಕೂಲಿಗೆ ಹಾಕಬೇಕಾಗುತ್ತೆ. ಸಣ್ಣವನಿಗೂ ಕೂಡ ಏಜ್ ಆಗುತ್ತೆ ಆ ಒಂದು ಸಮಯದಲ್ಲಿ. ಅದಕ್ಕೂ ಕೂಡ ನಾಳೆಯಿಂದಲೇ ಇಬ್ಬರಿಗೂ ಇವೆರಡು ಡಬ್ಬವನ್ನು ತೆಗೆದು ನನಗೆ ಕೈಯಲ್ಲಿ ಸಿಗುವಂಥ ಸಣ್ಣ ಪುಟ್ಟ ಅಮೌಂಟ್ ಎಲ್ಲ ಡಬ್ಬದಲ್ಲಿ ಹಾಕ್ತೀನಿ. ಅದನ್ನು ಬೇರೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ, ಅವರ ಬುಕ್ಸು, ಸ್ಲೇಟ್, ಬ್ಯಾಗ್ಸ್ಗೋಸ್ಕರ. ಯಾರಿಗಾದ್ರೂ ಸ್ಟ್ರಗಲ್ ಆಗುವಂಥ ಪೇರೆಂಟ್ಸಿಗೆ ಸ್ವಲ್ಪ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಹೇಳಿದ್ದೆ ಅಷ್ಟೇ, ಬೇರೆ ಏನೂ ತಿಳ್ಕೊಬೇಡಿ. ಮಕ್ಕಳ ಎಜುಕೇಷನ್ಗೋಸ್ಕರ ಯಾರ ಜೊತೆನೂ ಕೈ ಚಾಚಬೇಡಿ. ಯಾಕಂದರೆ ಲಾಟ್ ಆಫ್ ಕ್ವಶನ್ಸ್ ಬರುತ್ತೆ, ಯಾಕೆ ಇಷ್ಟು ಫೀಸ್ ಪೇ ಮಾಡಿಕೊಂಡು ಸ್ಕೂಲ್ಗೆ ಕಳಿಸ್ಬೇಕು, ಯಾವುದಾದ್ರೂ ಒಂದು ಸ್ಕೂಲ್ಗೆ ಹಾಕ್ಬೋದಲ್ಲ ಅಂತ. ಸೊ ಅನಾವಶ್ಯಕವಾಗಿ ಒಂದೊಂದು ಕ್ವಶನ್ಸ್ ಕೇಳ್ತಾ ನಮ್ಮನ್ನು ಪೇನ್ ಮಾಡ್ತಾರೆ. ಅದಕ್ಕೋಸ್ಕರ ನಾವೇ ದುಡಿದು ನಾವೇ ಕಷ್ಟಪಟ್ಟು ಮಕ್ಕಳಿಗೆ ಎಜುಕೇಷನ್ ಬೇಕು ಅಂದರೆ ಕಲಿಸೋಣ.
ಆ್ಯಂಡ್ ಯಾವಾಗಲೂ ಸ್ವಾಭಿಮಾನದಿಂದ ಬದುಕೋಕೆ ಟ್ರೈ ಮಾಡೋಣ. ಆವಾಗಲೇ ನಮ್ಮ ಲೈಫ್ ಅಂತೂ ಬ್ಯೂಟಿಫುಲ್ ಆಗಿರುತ್ತೆ. ಯಾರೂ ಕೂಡ ನಮ್ಮ ಲೈಫಲ್ಲಿ ಬಂದು ಕ್ವಶನ್ ಮಾಡೋದಿಲ್ಲ. ಇನ್ನೊಬ್ರು ಬಂದು ಸಣ್ಣ ಒಂದು ಹೆಲ್ಪ್ ಮಾಡಿದರೆ ನಾವು ಹಾಕೋ ಚಪ್ಪಲಿಯಿಂದ ಹಿಡಿದು ಡ್ರೆಸ್ನ ತನಕ ಅವರಿಗೆ ಲೆಕ್ಕ ಹೇಳಬೇಕು. ಅದು ಮಾತ್ರ ಅಲ್ಲ, ಅವರು ಹೇಳಿದಾಗೆ ನಾವು ಕೇಳ್ತಾ ಇರಬೇಕು. ನಿಲ್ಲಬೇಕು ಅಂದರೆ ನಿಲ್ಲಬೇಕು, ಕೂತ್ಕೋಬೇಕು ಅಂದರೆ ಕೂತ್ಕೋಬೇಕು. ಅದು ಇವತ್ತಿನ ಜನ್ರೇಷನಲ್ಲಂತೂ ಆಗೋದೇ ಇಲ್ಲ ಅಂತ ವಿಷಯ. ಇವಾಗಿನ ಜನ್ರೇಷನ್ ತುಂಬಾ ಚೇಂಜ್ ಆಗ್ತಾ ಬರ್ತಾ ಇದೆ. ಯಾರನ್ನು ಕೂಡ ಡಿಪೆಂಡ್ ಆಗ್ತಾ ಇಲ್ಲ. ವುಮೆನ್ಸ್ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾರೆ. ಸೊ ಹಾಗಾಗಿ ಯಾರನ್ನು ಕೂಡ ಯಾರ ಮುಂದೆನೂ ಕೈ ಚಾಚೋ ಅವಶ್ಯಕತೆನೂ ಬರೋದಿಲ್ಲ. ಸಣ್ಣ ಪುಟ್ಟ ಇನ್ಕಮ್ ವೇ ಕಂಡು ಹಿಡಿದು ಮಕ್ಕಳ ಫ್ಯೂಚರ್ನ, ಮಕ್ಕಳ ಲೈಫನ್ನು ಲೀಡ್ ಮಾಡೋಕೆ ನೋಡ್ತಾರೆ. ಇನ್ನು ನಮ್ಮನ್ನ ಕಂಟ್ರೋಲ್ ಮಾಡೋಕೆ ನಾವಂತೂ ಸಣ್ಣ ಪುಟ್ಟ ಮಕ್ಕಳು ಅಂತ ಅಲ್ವೇ ಅಲ್ಲ. ಯಾಕೆಂದರೆ ನಾವಿವಾಗ ರೆಸ್ಪಾನ್ಸಿಬಿಲಿಟೀಸ್ ಇರುವಂಥ ಒಂದು ಮದರ್ ಆಗಿದ್ದೀವಿ. ನಮಗೆ ಇರುವಂಥ ರೆಸ್ಪಾನ್ಸಿಬಿಲಿಟೀಸ್ ಮಕ್ಕಳಿಗೆ ಒಂದೊಳ್ಳೆಯ ಎಜುಕೇಷನ್ ಕೊಡಬೇಕು, ಒಂದೊಳ್ಳೆಯ ಬುದ್ಧಿ ಕಲಿಸಬೇಕು ಆ್ಯಂಡ್ ಒಂದೊಳ್ಳೆಯ ವೇ ತೋರಿಸಬೇಕು ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟೀಸ್ ಪ್ರತಿಯೊಂದು ಪೇರೆಂಟ್ಸ್ನ ಮೇಲೆ ಇರುತ್ತೆ. ಅಂತಹ ಪೇರೆಂಟ್ಸ್ ಆಗಿರುವಂತಹ ನಾವು ಯಾವುದಾದ್ರೂ ಒಂದು ವಿಷಯದಲ್ಲಿ ಮಿಂಗಲ್ ಆಗಬೇಕು ಅಂದರೆ ನಾವು ಕೂಡ 100 ಸಲ ಆಲೋಚನೆ ಮಾಡ್ತೀವಿ, ಹಾಗೇನೆ ಮೂವ್ ಆಗ್ತೀವಿ. ಸೊ ಜಾಸ್ತಿ ಮಾತಾಡಿಕೊಂಡು ನಿಮ್ಮನ್ನು ಬೋರ್ ಮಾಡೋದಿಲ್ಲ. ಫೈನಲಿ ನಾನು ಬೈಂಡೆಲ್ಲ ಹಾಕಿ ಆಯಿತು. ಇನ್ನು ಸ್ಕೂಲ್ ಬುಕ್ಸಲ್ಲಿ ಪಿನ್ ಹೊಡಿಯೋಕೆ ಇಲ್ಲ ಅಂತ ಹೇಳಿದ್ದಾರೆ. ನಾನು ಆದರೂ ಕೂಡ ಲೈಟಾಗಿ ಮಕ್ಕಳ ಬುಕ್ಸ್ ಅಲ್ವಾ, ಸ್ವಲ್ಪ ಪಿನ್ನೆಲ್ಲ ಹೊಡಿಯೋಣ ಅಂತ. ಬೈಂಡ್ ಹಾಕೋಕೆ ಮಧ್ಯಾಹ್ನ ನಾನು ಕೂತ್ಕೊಂಡಿದ್ದೆ. ನೀವು ನಂಬ್ತಿರಲ್ವಾ ಅಂತ ನಂಗೆ ಗೊತ್ತಿಲ್ಲ, ತುಂಬಾನೇ ಸಮಯ ತೆಗೆದಿದೆ ನನಗೆ. ನಮ್ಮ ಊರಲ್ಲೆಲ್ಲ ಪಕ್ಕದಲ್ಲೆಲ್ಲ ಮಕ್ಕಳೆಲ್ಲ ಇದ್ರು. ಆವಾಗ ನನ್ನ ಅಕ್ಕ ಏನು ಮಾಡ್ತಾ ಇದ್ಲು ಅಂದರೆ ಬುಕ್ಸಿಗೆಲ್ಲ, ಅವರ ಬುಕ್ಸಿಗೆಲ್ಲ ಇವಳೇ ಬೈಂಡ್ ಹಾಕಿ ಕೊಡ್ತಾ ಕೊಡ್ತಾ ಅವಳಿಗೆ ಅಭ್ಯಾಸ ಆಗಿತ್ತು. ಸ್ಕೂಲ್ ಸ್ಟಾರ್ಟ್ ಆಗುವ ಲಾಸ್ಟ್ ಟೈಮಲ್ಲಿ ನಮ್ಮ ಮನೆಯಲ್ಲಿ ಫುಲ್ ಮಕ್ಕಳಾಗಿದ್ರು. ಅಷ್ಟು ಕೂಡ ಜನರು ಬರ್ತಾ ಇದ್ರು ಬೈಂಡ್ ಹಾಕಿಸೋಕೆ. ಹೇಗೂ ಬೈಂಡ್ ಎಲ್ಲ ಹಾಕಿ ಆಯಿತು. ಇನ್ನು ನಾನು ನೇಮ್ ಬರಿತಾ ಇದ್ದೀನಿ. ನೇಮ್ ಬರೆದ ನಂತರ ಎಲ್ಲನೂ ಕೂಡ ಅಂಟಿಸೋಣ ಅಂತ. ಸ್ಕೂಲ್ಗೆ ಹೋಗೋ ಸಮಯದಲ್ಲಿ ನಾನು ಎಲ್ಲನೂ ನನ್ನ ಮಗನ ಪ್ರಿಪ್ರೇಷನ್ ಎಲ್ಲನೂ ರಾತ್ರಿನೇ ಮಾಡೋದು. ಸೊ ಒಂದು ಯೂನಿಫಾರ್ಮ್ ಆಗಿರ್ಬೋದು, ಬೆಲ್ಟ್, ಟೈ, ಹಾಗೆಯೇ ಸಾಕ್ಸ್, ಶೂಸ್ ಎಲ್ಲ ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬೇಗ ಸಿಗೋಕ್ಕೋಸ್ಕರ. ಕುಕ್ಕಿಂಗ್ ಏನಾದರೂ ನಾನು ನೆಕ್ಸ್ಟ್ ಟೈಮಲ್ಲಿ ತೋರಿಸ್ತೀನಿ ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅಂತ. Thank you for watching.